Audio Jungle. Audio Jungle.
ಶಾಸಕ ಶ್ರೀನಿವಾಸ್ ಎನ್ ಟಿ ಕ್ಷೇತ್ರದ ಜನರ ಗೋಳು ಕೇಳುವವರು ಯಾರು? ಎಲ್ಲೆಂದರಲ್ಲಿ ಗುಂಡಿಗಳದೇ ದರ್ಬಾರ್. ಹೌದು, ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಶ್ರೀ ಕ್ಷೇತ್ರ ಉಜ್ಜಿನಿ ಮರುಳಸಿದ್ದೇಶ್ವರರು ನೆಲೆಸಿರುವ ಸನ್ನಿಧಿಯಲ್ಲಿ ಗುಂಡಿಗಳ ತಾಣವಾಗಿದೆ. ಈ ಗ್ರಾಮದ ಜನರು ದಿನನಿತ್ಯದ ಗೋಳಾಟವಾಗಿದೆ. ಈ ದೇವಸ್ಥಾನಕ್ಕೆ ಸುಮಾರು ಜನ ಭಕ್ತಾದಿಗಳು ಬರುತ್ತಾರೆ, ಆದರೆ ಗ್ರಾಮದಲ್ಲಿ ಸಾರ್ವಜನಿಕ ಶೌಚಾಲಯ ಇಲ್ಲ. ಅಲ್ಲಿನ ಗ್ರಾಮಸ್ಥರು ಬಯಲು ಶೌಚಾಲಯದಲ್ಲಿ ಶೌಚಾಲಯ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದಾಗಿ ಚರಂಡಿಗಳು ತುಂಬಿ ತುಳುಕಿ ರಸ್ತೆಯಲ್ಲಿ ನೀರು ಕೆಸರು ತುಂಬಿಕೊಂಡು ರಸ್ತೆಯಲ್ಲಿನ ಎಲ್ಲೆಂದರಲ್ಲಿ ಗುಂಡಿಗಳ ತಾಂಡವಾಡುತ್ತಿವೆ. ಈ ಗ್ರಾಮ ಗ್ರಾಮ ಪಂಚಾಯಿತಿ ವತಿಯಿಂದ ಸ್ವಚ್ಛತೆಯನ್ನೇ ಕಂಡಿಲ್ಲ. ಗ್ರಾಮದ ಸುತ್ತಮುತ್ತಲಿನ ರಸ್ತೆಗಳು ಉತ್ತಮವಾಗಿವೆ, ಆದರೆ ಊರ ಒಳಗಿನ ಸ್ವಚ್ಛತೆ ಮರೀಚಿಕೆ ಸೃಷ್ಟಿಯಾಗಿದೆ. ಗ್ರಾಮದಲ್ಲಿನ ರಸ್ತೆಗಳು ಕೆಸರು ಗದ್ದೆಯಲ್ಲಿ ವಾರವರಣ ಗ್ರಾಮದ ಸಾರ್ವಜನಿಕರು, ವೃದ್ಧರು ಮತ್ತು ಶಾಲಾ ಮಕ್ಕಳು ಅಡ್ಡಾಡುವುದು ತುಂಬಾ ಕಷ್ಟವಾಗಿದೆ. ಸ್ಥಳೀಯ ಶಾಸಕ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಆಡಳಿತಕ್ಕೆ ಬಂದ ಮೇಲೆ ಅನೇಕ ಬಾರಿ ರಸ್ತೆ ಭೂಮಿ ಪೂಜೆ ಮಾಡಿದ್ದಾರೆ. ಅಭಿವೃದ್ಧಿ ಕಾಣದ ಗ್ರಾಮಗಳು ಯಾವ ಮೂಲೆಯಲ್ಲಿ ಭೂಮಿ ಪೂಜೆ ಮಾಡಿದ್ದಾರೆ ಎಂಬ ಗೊಂದಲ ಉಂಟಾಗಿದೆ ವೀಕ್ಷಕರೇ. ಈ ಸ್ಥಳೀಯ ಶಾಸಕ ಅಭಿವೃದ್ಧಿ ಕಾರ್ಯಕ್ರಮಗಳ ಪೋಸ್ಟರ್ಗಳು, ಸುದ್ದಿಗಳು ಕಂಡರೂ ಕೂಡ ಗ್ರಾಮಗಳಲ್ಲಿ ಗುಂಡಿಗಳದ್ದೇ ಸದ್ದು ಆಗಿದೆ ವೀಕ್ಷಕರೇ. ಇಷ್ಟೆಲ್ಲ ಅಭಿವೃದ್ಧಿ ಮರೀಚಿಕೆ ಇದ್ರೂ ಕೂಡ ಇಲ್ಲಿನ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ ಎಂದು ಸ್ಥಳೀಯ ಗ್ರಾಮಸ್ಥರು ನಮ್ಮ ಮಾಧ್ಯಮದ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇನ್ನೇ ಮುಂದೆ ಆದರೂ ಶಾಸಕರಾದವರು ಗಮನದಲ್ಲಿ ಇಟ್ಟುಕೊಂಡು ಪಂಚಾಯಿತಿ ವತಿಯಿಂದ ಸ್ವಚ್ಛತೆಯನ್ನ ಕಾಪಾಡಲು ಆಗ್ರಹ ಮಾಡುತ್ತೇವೆ ಎಂದು ಟಿ ಸಿದ್ದಪ್ಪ, ಬಿ ಸಿದ್ದಪ್ಪ, ವೀರಣ್ಣ ಬಸವರಾಜ್, ನವೀನ್ ಕುಮಾರ್, ಸಿದ್ದೇಶ್ ಮತ್ತು ಆಟೋ ಚಾಲಕ ಸಂಘದವರು ಇನ್ನೂ ಹಲವಾರು ನಮ್ಮ ಸುದ್ದಿವಾಹಿನಿ ಮೂಲಕ ಸ್ವಚ್ಛತೆಗಾಗಿ ಮನವಿ ಮಾಡಿಕೊಂಡರು. ನಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ನ ವರದಿ ಕಂಡ ಮೇಲಾದರೂ ಇಲ್ಲಿನ ಅಧಿಕಾರಿಗಳು ಮತ್ತು ಸ್ಥಳೀಯ ಶಾಸಕರು ಗಮನ ಹರಿಸುವುದರೊಂದಿಗೆ ಗ್ರಾಮಗಳಲ್ಲಿನ ಅಭಿವೃದ್ಧಿಯತ್ತ ಕೈ ಮಾಡುವವರೋ ಇಲ್ಲವೋ ಕಾದು ನೋಡಬೇಕಾಗಿದೆ. ವರದಿ ಪ್ರದೀಪ್ ಕುಮಾರ್.
ಹ್ಮ್ ಇಲ್ಲಿ ಈ ಸಮಸ್ಯೆ, ಈ ಚರಂಡಿ ಬಗ್ಗೆ ಭಾಳ ಇದೈತಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸುಮಾರು ವರ್ಷಗಳಾಯ್ತು ಇದು.
ಹಾಂ
ಇದು ಸುಮಾರು ವರ್ಷಗಳಿಂದ ಇದೇ ತರ ಇದೆ.
ಹಾಂ
ಮಳೆ ಬಂದ್ರೆ ನಮ್ಗೆ ಫಜೀತಿ ಹೇಳಂಗಿಲ್ಲ, ಇಲ್ಲಿ ಅಡ್ಡಾಡಕ್ಕಾಗಲ್ಲ.
ಹಾಂ
ಮುದುಕರ ಕೈಲಿ ಒಂದಿಬ್ರು ಮೂವರು ಬಿದ್ದಿದ್ದಾರೆ ಇಲ್ಲಿ.
ಹಾಂ
ಈ ತರ ಅಮಾಸೆ ಬಂದ್ರೆ ಜನರಿಗೆ ಸುಮಾರು ತೊಂದರೆ.
ಹಾಂ ಇಲ್ಲೇ ದೇವಸ್ಥಾನ ಇರೋದ್ರಿಂದ ಜಾ ಸಾಕಷ್ಟು ಜನ ಬರುತ್ತೆ.
ದೇವಸ್ಥಾನ ಹತ್ರ ಇರೋದ್ರಿಂದ ಸಾಕಷ್ಟು ಜನ ಬರುತ್ತೆ.
ಹಾಂ
ಅಮಾಸೆ ಒಂದು ಈಗ ಶ್ರಾವಣ ಬಂತ ಅಮಾಸೆ ಜನ ಸಾಕಷ್ಟು ಬರುತ್ತೆ.
ಹಾಂ
ಹಂಗೆ ಭಾಳ ತೊಂದರೆ ಆಗ್ಬಿಟ್ಟಿದೆ. ಸುಮಾರು ವರ್ಷಗಳಿಂದ ಆಗಿದೆ ಇದು.
ಹಾಂ ಪಂಚಾಯತರು ಏನೋ ಗಮನ ಅಂದ್ರೆ
ಪಂಚಾಯತ್ ಯಾವ್ದು ಕ್ರಮ ತಗೊಳ್ತಲ್ಲ. ನಾವು ಅಲ್ಲಿಗೆ ಅರ್ಜಿ ಕೊಟ್ಟು ಬಂದಿದ್ದೀವಿ, ಅವ್ರು ಯಾವ ಕ್ರಮನೂ ತಗೊಳ್ತಾ ಇಲ್ಲ.
ಹಾಂ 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 ಎಷ್ಟು ದಿನ ಆಯ್ತು ರೀ ಅರ್ಜಿ ಕೊಟ್ಟು?
ಅರ್ಜಿ ಕೊಟ್ಟವ್ರು ಒಂದು ವರ್ಷ ಬಂತು, ಯಾವುದೇ ಥರ ಅವ್ರದ್ದು ಕ್ರಮ ಇಲ್ಲ.
ಹಾಂ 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 ಹೆಸರು?
ಸಿದ್ದೇಶ್.
ಹಾಂ, ಹೇಳ್ರಿ.
ನೋಡ್ರಿ, ಕೊಟ್ಟೂರು ತಾಲೂಕು ಉಜ್ಜಿನಿ ನಮ್ದು ಹೋಬಳಿ ಬರುತ್ತೆ.
ಹ್ಞೂ
ಇಲ್ಲಿ ರೋಡ್ ಅಪೋರ್ಟ್ ಏನು ಸರಿ ಇಲ್ರಿ.
ಹಾಂ
ಊರೂರಾಗೆಲ್ಲ ರೋಡ್ ಚೆನ್ನಾಗದಾವು. ಇಲ್ಲಿ ಉಜ್ಜಿನಿ ಪೀಠ ಐತಿ, ಮಹಾಪೀಠ ಮಾಡಕ್ ಏನದು ಅನುಕೂಲ ಐತಿ, ಎಲ್ಲ ಅನುಕೂಲ ಐತಿ.
ಹ್ಞೂ
ಎಲ್ಲ ಹೇಳಿದ್ರೆ ಎಲ್ಲ ಆಗ್ತಾವ ಕೆಲಸಗಳು.
ಹ್ಞೂ
ಇಲ್ಲಿ ಮಾಡ್ತಾ ಇಲ್ಲ. ಎಮ್ ಎಲ್ಗಳು ಬರ್ತಾರೆ, ದೇವಸ್ಥಾನಕ್ಕೆ ಬರ್ತಾರೆ, ಭೇಟಿ ಕೊಡ್ತಾರೆ, ಹೋಗ್ತಾರೆ.
ಹ್ಞೂ
ರೋಡ್ ಇಲ್ಲೇ ಅಡ್ಡಾಡ್ತಾರ, ಮಾಡ್ತಾ ಇಲ್ಲ.
ಹಾಂ ಹಾಂ ಇಲ್ಲೆಲ್ಲ ಜಾಸ್ತಿ ಸಚಿವರುಗಳು ಭಾಳ ಬರ್ತಾರಲ್ಲ ಇಲ್ಲಿ ಒಂದು.
ಊರೊಳಗೆಲ್ಲ ರೋಡ್ ಚೆನ್ನಾಗದಾವ್ರಿ. ಬರ್ತಾರೆ, ದೇವಸ್ಥಾನಕ್ಕೆಲ್ಲ ಬರ್ತಾರ, ಕೈ ಮುಗಿತಾರ, ಹಂಗ ಹೋಗ್ತಾರೆ.
ಹಾಂ
ಇದು ಹಳೆ ರೋಡೇ ಇರೋದು, ಇನ್ನು ರೋಡ್ ಮಾಡ್ತಾನೆ ಇಲ್ಲ.
ಹಾಂ ಹಾಂ ಎಷ್ಟು ವರ್ಷ ಸೆಟ್ಟಿ ಎಷ್ಟು ವರ್ಷ ಸೆಟ್ಟಿಂಗ್ ಐತೆ?
ಎಷ್ಟು ವರ್ಷ ಸುಮಾರು ನಾವು ಸಣ್ಣರಿದ್ದೀವಿ, ಹದಿನೈದು ವರ್ಷದಿಂದ ನೋಡಕಚ್ಚಿ ಹಿಂಗೆ ಐತಿ ರೋಡ್.
ಹಾಂ ಹಾಂ ಹಾಂ
ಅದೇ ಪ್ಯಾಚ್ ವರ್ಕ್ ಮಾಡೋದು, ಹಂಗೆ ಕೈ ಬಿಟ್ಬಿಡೋದು, ಪ್ಯಾಚ್ ವರ್ಕ್ ಮಾಡೋದು, ಕೈ ಬಿಟ್ಬಿಡೋದು.
ಹಾಂ ಹಾಂ ಹಾಂ
ಊರ್ ಹೊರಗೆಲ್ಲ ಚೆನ್ನಾಗೈತ್ರಿ, ಊರ್ ಒಳಗೆ ಸರಿ ಇಲ್ಲ ರೋಡ್. ಅದೇ ಮೇನ್. ಉಜ್ಜಿನಿ ಪೀಠರ್ ಇದು ಹೆಂಗಿರ್ಬೇಕು ರೋಡ್. ಹಳ್ಳಿ ಊರು ಯಾವ್ದೋ ಹಳ್ಳಿಯಾಗ ಎಷ್ಟು ಚೆನ್ನಾಗದ ರೋಡ್ಗಳು. ಇಲ್ಲ ಸುತ್ತಮುತ್ತ ಹಳ್ಳಿ ನರ್ಬಾನಹಳ್ಳಿ ಇದೆ, ತಾಳಾಪುರದೆಲ್ಲ ರೋಡ್ ಚೆನ್ನಾಗಿದೆ. ನಮ್ಮ ಊರಿಗೆ ಮೇನ್ ಊರೇ ರೋಡ್ ಸರಿ ಇಲ್ಲ. ಏನ್ ಮಾಡೋಣ ನಾವು? ನಾವು ಆಟೋದವ್ರಿ, ಎಲ್ಲ ಓಡಾಡಿ ಓಣೆಗೆಲ್ಲ ಓಡಾಕ್ ಭಾಳ ಸಮಸ್ಯೆ ಆಗ್ತೈತಿ.
ಇಂಪ್ರೂವ್ಮೆಂಟ್ ಅನ್ನೋದೇ ಇಲ್ಲ ಇಲ್ಲಿ.
ಹಾಂ ಹಾಂ
ಇನ್ನೊಂದು ದೇವಸ್ಥಾನಕ್ಕೆ ಹೋಗೋದು, ಇದು ಮರಳು ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗೋ ಹಾದಿ, ಅದು ಹಾದಿ ಕೂಡ ಸರಿ ಇಲ್ಲ.
ಹಾಂ ಹಾಂ ಹಾಂ
ಅದು ಇದನ್ನ ಮೂರ್ ನಾಲ್ಕು ಸರಿ ಉದ್ಘಾಟನೆ ಮಾಡಿದ್ದಾರೆ ಹಾದಿನ.
ಯಾರು ಉದ್ಘಾಟನೆ ಯಾರು ಮಾಡಿದ್ರು?
ಎಮ್ ಎಲ್ ಎಗಳು ಮಾಡಿದ್ದಾರೆ, ಹಾಗೂ ಮಾಜಿ ಜೆಡ್ ಪಿ ಮೆಂಬರ್ ಮಾಡಿದ್ದಾರೆ, ಮತ್ತೆ ಹಾಲಿ ಜೆಡ್ ಪಿ ಮೆಂಬರು ಮಾಡಿದ್ದಾರೆ.
ಹ್ಞೂ ಹಾಂ
ಆದ್ರೂ ಕೂಡ ಇದು ಇಂಪ್ರೂವ್ಮೆಂಟ್ ಕೆಲಸ ಯಾವ್ದು ಆಗ್ತಾ ಇಲ್ಲ ಇಲ್ಲಿ.
ಉದ್ಘಾಟನೆ ಮಾಡಿ ಎಷ್ಟು ದಿನ ಆಯ್ತು?
ಆ ಉದ್ಘಾಟನೆ ಮೂ ಅಲ್ಲೇ ಐದಾರು ತಿಂಗಳಾಯ್ತು ಸರ್.
ಹಾಂ
ಮೂರು ಸತಿ ಉದ್ಘಾಟನೆ ಮಾಡಿದ್ದಾರೆ, ಆದ್ರೂ ಕೂಡ ಕೆಲಸ ಆಗಿಲ್ಲ.
ಹಾಂ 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 ಹಾಂ
ಮತ್ತೆ ಊರೊಳಗೆಲ್ಲ ರೋಡ್ಗಳು ಸಖತ್ತಾಗಿದಾವೆ.
ಹಾಂ
ಮತ್ತೆ ಊರೊಳ ಒಳಗೆ ಎಲ್ಲಾರ ನೋಡ್ಕೊಂಬರ್ರಿ ನೀವು ಉಜ್ಜಿನಲ್ಲಿ, ಯಾವ ರೋಡ್ ಕೂಡ ಚೆನ್ನಾಗಾಗಿಲ್ಲ.
ಹ್ಞೂ ಹಾಂ
ಮತ್ತೆ ಇನ್ನೊಂದು ಚ- ಚರಂಡಿಗಳು ಎಲ್ಲಾರ ನೋಡ್ಕೊಂಬರ್ರಿ ಉಜ್ಜಿನಲ್ಲಿ, ಯಾವ ಚರಂಡಿ ಕೂಡ ಕ್ಲೀನ್ ಆಗಿಲ್ಲ.
ಹಾಂ ಹಾಂ ಪಂಚಾಯತಿ ಅಭಿವೃದ್ಧಿ ಕೆ ಅಧಿಕಾರಿಗಳು ತಿಳಿಸ್ರ?
ಇಲ್ಲೊಂದೇ ಅಲ್ಲ, ಎಲ್ಲಿ ಕೂಡ. ಪಂಚಾಯತಿ ಅಭಿವೃದ್ಧಿ ಹೇಳಲೇಬೇಡಿ.
ಹಾಂ
ಅವರು ಏನಪ್ಪಾ ಅಂದ್ರೆ ಸುಮ್ನೆ ನೋಡ್ಕೊಂತ ಹೋಗೋರು ಅಷ್ಟೇ, ಇಲ್ಲಿ ಉದ್ಧಾರ ಮಾಡೋರು ಯಾರು ಇಲ್ಲ ಅಷ್ಟೊಂದು.
ಹಾಂ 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 ಹಾಂ.
ಪಂಚಾಯತ್.